ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ಲಾದ ವಿಷಯ ಇದೆ. ಒಬ್ಬಳು ಚೆಲುವೆ ಬಗ್ಗೆ ರಾತ್ರೋರಾತ್ರಿ ಸಿಕ್ಕಾಪಟ್ಟೆ ವೈರಲ್ ಆಗಿ ಹೋದ್ಲು. ಎಷ್ಟು ವೈರಲ್ ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಅವಳದ್ದೇ ವಿಡಿಯೋ, ಅವಳದ್ದೇ ಫೋಟೋ, ಆಯಿತಾ? ಹಾಗೆ ವೈರಲ್ ಆದವಳ ಕತೆ ತುಂಬ ಕಷ್ಟ ಆಯಿತು. ಆಮೇಲೆ ಅದು ಏನಾಯಿತು, ಏನು ಕತೆ ಅಂತ ನೋಡ್ಕೊಂಡು ಬನ್ನಿ. ಎಲ್ರಿಗೂ ಗೊತ್ತೇ ಇರೋ ಹಾಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜಲ್ಲಿ mahakumbhamela ನಡೀತಾ ಇದೆ ಅಲ್ವಾ? ಹಾಗೆಯೇ ಇದು ಜಗತ್ತಿನ ಅತೀ ದೊಡ್ಡ ಧಾರ್ಮಿಕ ಆಚರಣೆ. ಈ ಆಚರಣೆಯಲ್ಲಿ ನಾಗಸಾಧುಗಳು, ಅಘೋರಿಗಳು, ಸಾಧು ಸಂತರು ಇವರೆಲ್ಲರ ಜೊತೆಗೆ ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರು ಇಲ್ಲಿ ಬರ್ತಾರೆ. ಹಾಗೆ ಮಹಾಕುಂಭಮೇಳಕ್ಕೆ ಬಂದು ಆ ಮಹಾದೇವನ ಕೃಪೆಗೆ ಪ್ರಾಪ್ತರಾಗ್ತಾ ಇದ್ದಾರೆ. ಅಷ್ಟಲ್ಲದೆ ಪುಣ್ಯ ಸ್ನಾನ ಮಾಡಿಕೊಂಡು ಅವರ ಪಾಪಗಳನ್ನು ತೊಳ್ಕೊತಾ ಇದ್ದಾರೆ. ಇಂತಹ ದೊಡ್ಡ ಧಾರ್ಮಿಕ ಆಚರಣೆಯಲ್ಲಿ ಬರೋ ಭಕ್ತಾದಿಗಳೆಲ್ಲ ಧಾರ್ಮಿಕ ಒಂದು ಭಾವನೆಯಿಂದ, ಒಂದು ಭಕ್ತಿಯಿಂದ ಬಂದು ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ಇಂಥ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ನಡೀತಿದೆ ಅಂದಮೇಲೆ ಕೋಟ್ಯಾಂತರ ಜನರು ಬರ್ತಿದ್ದಾರೆ, ಹೋಗ್ತಿದ್ದಾರೆ ಅಂದಮೇಲೆ ವ್ಯಾಪಾರಿಗಳು ಬಂದೇ ಬರ್ತಾರಲ್ವ, ಸಣ್ಣ ವ್ಯಾಪಾರಿಗಳು, ದೊಡ್ಡ ವ್ಯಾಪಾರಿಗಳು ಅಲ್ವಾ? ಹಾಗೆಯೇ ಒಂದು ವ್ಯಾಪಾರಿ ಕುಟುಂಬದವರು, ಒಂದು ಬುಡಕಟ್ಟು ಜನಾಂಗದವರು ಇಲ್ಲಿ ಬಂದರು. ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡು ಬಿದ್ದುಬಿಟ್ರು. ಅದೇನಕ್ಕೆ ಅಂದರೆ ಮಧ್ಯಪ್ರದೇಶದ ಇಂದೋರಿಂದ ಒಂದು ಬುಡಕಟ್ಟು ಜನಾಂಗ ಬಂತು. ಅವರ ಕೆಲಸ, ಅವರ ವ್ಯಾಪಾರ ಅಂದರೆ ರುದ್ರಾಕ್ಷಿ ಸರಮಾಲೆಗಳನ್ನು, ಜಪಮಾಲೆಗಳನ್ನು ಮಾರೋದು. ಹಾಗೆ ಬಂದ ಕುಟುಂಬದಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ, ತುಂಬಾ ಸುಂದರಿ, ಆಯಿತಾ? ಹಾಗೆಯೇ ಅವಳು ಬಂದು ಎಲ್ಲ ಜಪಮಾಲೆಗಳನ್ನೆಲ್ಲ ಹಿಡ್ಕೊಂಡು, ಸರಗಳನ್ನೆಲ್ಲ ಹಿಡ್ಕೊಂಡು ಮಾರ್ಕೋತಾ ಹೋಗುವಾಗ ಅವಳ ಒಂದು ಸ್ಪೆಷಲ್ ಸೌಂದರ್ಯ ಒಬ್ಬರ ಕಣ್ಣಿಗೆ ಬಿತ್ತು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರಿಗೆ. ತುಂಬಾ ಚಂದದ ಕಣ್ಗಳು, ಅಪರೂಪ ನೀಲಿ ಕಣ್ಗಳು ಅವಳಿಗೆ. ಸ್ಕ್ರೀನಲ್ಲಿ ನೋಡ್ತಿದ್ದೀರಲ್ವ? ಹಾಗೆ ನಗು ಕೂಡ ತುಂಬಾ ಸ್ಪೆಷಲ್ ಇತ್ತು. ಹಾಗೆ ಅವರೊಂದು ವಿಡಿಯೋ ಮಾಡಿಕೊಂಡ್ರು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಬಿಟ್ರು. ಎಷ್ಟು ವೈರಲ್ ಆಗೋಯಿತು ಅಂದರೆ ರಾತ್ರೋರಾತ್ರಿ ಸಿಕ್ಕಾಪಟ್ಟೆ ಫೇಮಸ್ ಆಗಿ ಹೋದ್ಲು. ಆ ವಿಡಿಯೋವನ್ನು ನೋಡಿದವರೆಲ್ಲ ಅವರು ಕೂಡ ಕೆಲವರೆಲ್ಲ ಹೋದರು. YouTubers, Facebook, Instagram, social media ಏನೇನಿದೆ ನೋಡಿ, ಎಲ್ಲರೂ ಕೂಡ ಹೋದರು, ಎಲ್ಲರೂ ಫೋಟೋ ತೊಗೊಂಡ್ರು, ವಿಡಿಯೋ ಮಾಡಿಕೊಂಡ್ರು. ಎಲ್ಲಿವರೆಗೆ ಅಂದರೆ ಅವಳಿಗೆ ಲಾಸ್ಟಿಗೆ ಅವಳ ಕೆಲಸ ಮಾಡೋದಕ್ಕೆ ಬಿಡಲಿಲ್ಲ, ಜಪಮಾಲೆಗಳನ್ನು ಮಾರೋದಕ್ಕೂ ಬಿಡಲಿಲ್ಲ.
ಹಾಗೆ ಇಂಥ ಧಾರ್ಮಿಕ ಆಚರಣೆಗಳು, ಧಾರ್ಮಿಕ ಕಾರ್ಯಕ್ರಮಕ್ಕೆ ಜನರು ಬರೋದು, ಆ ಆಚರಣೆಗಳನ್ನು ನೋಡೋದಕ್ಕೆ ಒಂದು ಧಾರ್ಮಿಕ ಮನಸ್ಥಿತಿಯಿಂದ ಬರ್ತಾರಲ್ವ. ಹಾಗೆ ಭಕ್ತಾದಿಗಳು ಬಂದವರಿಗೂ ಕೂಡ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಒಂದೇ ಅಲ್ಲ, ಸಾಮಾನ್ಯ ಜನರಿಗೂ ಕೂಡ ಈ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಇವಳ ಫೋಟೋ ವೀಡಿಯೋ ನೋಡಿ ಯಾರಪ್ಪ ಅಂತ ಹುಡ್ಕೋದಕ್ಕೆ ಅವರೂ ಕೂಡ ಶುರು ಮಾಡಿಬಿಟ್ರು. ಹಾಗೆ ಎಲ್ಲರ ಡೈರೆಕ್ಷನ್ ಚೇಂಜ್ ಆಗಿ ಹೋಯಿತು. ನಾವು ಯಾವುದಕ್ಕೆ ಬಂದಿದ್ದೇವೆ ಏನು ಅಂತ ಮರೆತು ಎಲ್ಲ ಜನರು ಅವಳ ಹಿಂದೆ ಹೋಗೋದಕ್ಕೆ ಶುರು ಮಾಡಿದರು. ಹಾಗೆ ಎಲ್ಲಿವರೆಗೆ ಬಂತಂದರೆ ಅವಳಿಗೆ ಊಟ ತಿಂಡಿ ಮಾಡೋದಕ್ಕೂ ಆಗ್ತಿರಲಿಲ್ಲ. ಬರೀ ಜನರಿಗೆ ಪೋಸ್ ಕೊಡೋದು, ಸೆಲ್ಫಿಗೆ ಪೋಸ್ ಕೊಡೋದು, ಆಮೇಲೆ ಅವ್ರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಸಾಕು ಸಾಕಾಗಿ ಹೋಯಿತು. ಅವರ
ಇವಳೇ ನೋಡಿ ಆ ಚೆಲುವೆ, ತನ್ನ ಹೊಳಪಾದ ನೀಲಿ ಕಣ್ಣುಗಳಿಂದ ಆ ಮುಗ್ಧ ನಗುವಿನಿಂದ ವೈರಲ್ ಆದವಳು monalisa Bhosle ಅಂತ ಮಧ್ಯಪ್ರದೇಶದ ಇಂದೋರಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗದ ಹುಡುಗಿ. ತನ್ನ ಕುಟುಂಬಸ್ಥರ ಜೊತೆಗೆ ಜಪಮಾಲೆ ಮತ್ತು ಮಣಿಸರಗಳನ್ನೆಲ್ಲ ಮಾರೋಕೆ ಬಂದವಳು. ಅವಳ ಸೌಂದರ್ಯಕ್ಕೆ ಮಾರು ಹೋದವರೆಲ್ಲ ಇಡೀ ಜಗತ್ತಿನ ಕ್ರಶ್ ಅಂತ ಹೇಳ್ಬೋದು. ಅಷ್ಟು ಸುಂದರವಾದ ಯುವತಿ.
ಅವಳ ತಂದೆ ತಾಯಿಗೆ, ಅವಳ ಅಣ್ಣ ತಮ್ಮಂದಿರಿಗೆ, ಕುಟುಂಬಸ್ಥರಿಗೆ ಅವರು ಕೂಡ ಅವರ ಕೆಲಸವನ್ನು ಬಿಟ್ಟು ಇವಳ ಹಿಂದೆ ಹೋಗುವಂಗೆ ಆಗಿ ಹೋಯಿತು. ಯಾಕಂದರೆ ಅವಳ ಸೇಫ್ಟಿನೂ ಮುಖ್ಯ ಅಲ್ವಾ. ಹಾಗೆಯೇ ಲಾಸ್ಟಿಗೆ ಏನಾಯ್ತಪ್ಪ ಅಂದರೆ ತುಂಬಾ ಹಿಂಸೆ ಆಗೋದಕ್ಕೆ ಶುರುವಾಯ್ತು ಅವಳಿಗೆ. ಅವಳಿಗೆ ಪ್ರೈವಸಿಯೇ ಇಲ್ಲ, ಅವಳಿಗೆ ಓಡಾಡೋದಕ್ಕಾಗ್ತಿಲ್ಲ. ಅವಳು ಎಲ್ಲಿ ಉಳ್ಕೊಂಡಿದ್ಲು ಅಲ್ಲೂ ಕೂಡ ಜನರು ಹೋಗೋದಕ್ಕೆ ಶುರು ಮಾಡಿದರು. ಅವಳು ಫುಲ್ ಅವಳನ್ನು ಕವರ್ ಮಾಡಿಕೊಂಡು ಮಾಸ್ಕ್ ಹಾಕ್ಕೊಂಡು ಓಡಾಡುವಂಗಾಯಿತು. ಅಲ್ಲೂ ಕೂಡ ಜನರು ಅವಳನ್ನು ಬಿಡಲಿಲ್ಲ. ಅದರಲ್ಲೂ ಅವಳನ್ನು ಪತ್ತೆ ಹಚ್ಚಿ ಪುನಃ ಅವಳ ಹಿಂದೆ ಹೋಗೋದಕ್ಕೆ ಶುರು ಮಾಡಿದರು. ಹಾಗೆಯೇ ಅವಳಪ್ಪ ಒಂದು ಸಂದರ್ಶನದಲ್ಲಿ ಹೇಳ್ತಾ ಇದ್ದರು, ನಾವು ಲಕ್ಷಗಟ್ಟಲೆ ಸಾಲ ಮಾಡಿಕೊಂಡು ಆ ಜಪಮಾಲೆಗಳನ್ನೆಲ್ಲ ಖರೀದಿ ಮಾಡಿಕೊಂಡು ಲಾಭ ಮಾಡಿಕೊಂಡು ಹೋಗುವ ಅಂದರೆ ಅಸಲು ಕೂಡ ಹುಟ್ಟದಂಗೆ ಆಗೋಗಿದೆ. ನಾವು ಎಲ್ಲರೂ ಕೂಡ ನಮ್ಮ ಕೆಲಸ ಬಿಟ್ಕೊಂಡು ಮಗಳ ಹಿಂದೆ ಹೋಗುವಂಗಾಗಿದೆ. ಯಾಕಂದರೆ ಅವಳನ್ನು ಕಾಪಾಡೋದು ಅಷ್ಟೇ ಮುಖ್ಯ ಅಲ್ವಾ. ಯಾಕಂದರೆ ಬಂದಿರುವ ಎಲ್ಲರೂ ಕೂಡ ಒಳ್ಳೆಯವರು ಇರೋದಿಲ್ಲ, ಅರ್ಧ ಜನ ಒಳ್ಳೆಯವರು ಇರ್ತಾರೆ, ಅರ್ಧ ಜನ ಕೆಟ್ಟವರು ಕೂಡ ಇರ್ತಾರೆ. ಹಾಗೆ ಅವಳ ಸೇಫ್ಟಿಯನ್ನು ನೋಡ್ಕೋಬೇಕಲ್ವ. ಇದೆಲ್ಲ ಕಾರಣದಿಂದ ಅವರೀಗ ಅವಳನ್ನು ಕುಂಭ ಮಹಾಕುಂಭಮೇಳದಿಂದ ಮನೆಗೆ ಕರ್ಕೊಂಡೋಗಿ ಇಟ್ಬಿಟ್ಟಿದ್ದಾರೆ. ಹಾಗೆ ಈಗ ಸೋಷಿಯಲ್ ಮೀಡಿಯಾ ಹೇಳೋದು ಉಂಟಲ್ವ, ಯಾರನ್ನು ಎಲ್ಲಿವರೆಗೆ ತಗೊಂಡೋಗಿ ಬಿಡ್ತದೆ ಗೊತ್ತಾಗಲ್ಲ. ಮತ್ತು ಅವರು ಅಲ್ಲಿಗೆ ಹೋದವರು ಕೂಡ ಹೀಗೆ ಬಂದು ಬೀಳುವಂಗೆ ಕೂಡ ಆಗುತ್ತೆ. ಸಾಮಾನ್ಯ ಜನರಿಗೆ ಈ ರೀತಿ ಅವರು ವೈರಲ್ ಆಗಿ ಬಿಟ್ಟರೆ ಅಥವಾ ತುಂಬ ಪಾಪ್ಯುಲಾರಿಟಿ ಬಂದೋದರೆ ಒಮ್ಮೆಲೆ ಅವರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಈ ಜೀವನ ಅಡ್ಜಸ್ಟ್ ಆಗಿರುತ್ತಲ್ವ, ಹಾಗೆ ಆ ಜೀವನವನ್ನು ಅಡ್ಜಸ್ಟ್ ಮಾಡೋದಕ್ಕೆ ಅವರ ಕೈಲಿ ಆಗಲ್ಲ. ನಿಧಾನವಾಗಿ ಅವರು ಅದನ್ನೆಲ್ಲ ಸಂಭಾಳಿಸಬೇಕಾಗತ್ತೆ. ಹಾಗೆ raanumandal ಎಲ್ಲಿಗೆ ಹೋದ್ಲು ಈಗ ಅಲ್ಲೇ ಮೊದಲಿನ ಸ್ಥಿತಿಗೆ ಹೋಗಿ ಬಿದ್ದಳು. ಹಾಗೆ ಇವಳಿಗೂ ಕೂಡ ಹಾಗೆ ಆಗದಿರಲಿ ಅಂತ ನಮ್ಮ ಆಶಯ. ಒಳ್ಳೆ ರೀತಿಯಿಂದ ಅವಳು ಮುಂದೆ ಹೋಗಲಿ. ಹಾಗೆ ಕೆಲವರೆಲ್ಲ ಇದ್ದಾರೆ, ನಿದರ್ಶನಗಳಿವೆ, ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಪುನಃ ಇಲ್ಲಿ ಬಿದ್ದವರು. ಹಾಗೆ ಆ ರೀತಿ ಆಗದೆ ಇವಳಿಗೆ ಒಳ್ಳೆ ರೀತಿಯಿಂದ ದೇವರು ಒಂದು ಒಳ್ಳೆ ಜೀವನ ಕೊಡಲಿ ಅಂತ ನಾವೆಲ್ಲ ಆಶಿಸ್ತೇವೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.